ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಕರ್ಮದ ಸ್ವರೂಪ, ಅಕರ್ಮದ ಸ್ವರೂಪ ಮತ್ತು ವಿಕರ್ಮದ ಸ್ವರೂಪವನ್ನು ತಿಳಿಸಿದ ಪರಮಾತ್ಮ ಮುಂದೆ ಕರ್ಮದ ಮರ್ಮವನ್ನು ತಿಳಿಸ್ತಾನೆ. ಅದೇನಂತ ನೋಡೋಣ. ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 18ನೇ ಶ್ಲೋಕ. ಕರ್ಮಣ್ಯ ಕರ್ಮಯಃ ಪಶ್ಯೇದ್ ಅಕರ್ಮಣಿ ಚ ಕರ್ಮಯಃ ಸಾ ಬುದ್ಧಿಮಾನ್ ಮನುಷ್ಯೇಸು ಸಾ ಯುಕ್ತಃ ಕೃತ್ಸ ಕರ್ಮ ಕೃತ್. ಈ ಶ್ಲೋಕದ ಅರ್ಥ, ಯಾವ ಮನುಷ್ಯನು ಕರ್ಮದಲ್ಲಿ ಅಕರ್ಮವನ್ನು ನೋಡುತ್ತಾನೋ ಮತ್ತು ಯಾರು ಅಕರ್ಮದಲ್ಲಿ ಕರ್ಮವನ್ನು ನೋಡುತ್ತಾನೋ ಅವನು ಮನುಷ್ಯರಲ್ಲಿ ಬುದ್ಧಿವಂತನಾಗಿರ್ತಾನೆ ಮತ್ತು ಆ ಯೋಗಿಯು ಸಮಸ್ತ ಕರ್ಮಗಳನ್ನು ಮಾಡುವವನಾಗಿದ್ದಾನೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಕರ್ಮ ಅಂದ್ರೇನು ಅನ್ನುವ ಬಗ್ಗೆ ಶ್ರೀಕೃಷ್ಣ ಇಲ್ಲಿ ರೋಚಕವಾದ ವಿಚಾರಗಳನ್ನು ಹೇಳ್ತಾನೆ. ಈ ಹಿಂದೆ ಹೇಳಿದಂತೆ ಸಂಸ್ಕೃತ ಅತ್ಯಂತ ರಹಸ್ಯವುಳ್ಳಾರ್ಥ ಭಾಷೆಯಾಗಿದೆ. ಅದಕ್ಕಾಗಿ ಭಗವದ್ಗೀತೆಯನ್ನು ಓದಿದಾಕ್ಷಣ ಆಧ್ಯಾತ್ಮದ ಅನುಭವ ಇಲ್ಲದೆ ಏನೂ ತಿಳಿಯೋಕ್ಕಾಗೋದಿಲ್ಲ. ಆಧ್ಯಾತ್ಮದ ಅನುಭವದ ಸ್ತರದಲ್ಲಿ ನಾವು ಎಷ್ಟು ಆಳಕ್ಕೆ ಇಳಿತೀವೋ ಅಷ್ಟು ಆಳಕ್ಕೆ ಗೀತೆ ತೆರೆದುಕೊಳ್ಳುತ್ತೆ. ಇಲ್ಲಿ ಕರ್ಮದಲ್ಲಿ ಅಕರ್ಮವನ್ನು, ಅಕರ್ಮದಲ್ಲಿ ಕರ್ಮವನ್ನು ನೋಡೋದು ಅಂತಲೇ ಶ್ರೀಕೃಷ್ಣ. ಅಂದರೆ ಎಲ್ಲಿ ಕರ್ಮವಿದೆಯೋ ಅಲ್ಲಿ ಕರ್ಮವಿಲ್ಲ. ನಾವು ನಮ್ಮಲ್ಲಿ ಕರ್ಮವಿದೆ ಎಂದು ತಿಳಿದುಕೊಳ್ತೀವಿ. ನನ್ನಲ್ಲಿ ಕರ್ಮದ ಸ್ವಾತಂತ್ರ್ಯವಿದೆ, ನನಗೆ ಯಾರ ಹಂಗು ಇಲ್ಲ ಎನ್ನುವ ಭಾವನೆ ನಮ್ಮದು. ಆದರೆ ನಮ್ಮಲ್ಲಿರುವ ಕರ್ಮ ಭಗವಂತನ ಅಧೀನ. ಈ ಸೃಷ್ಟಿ ಚಕ್ರದಲ್ಲಿ ನಾವು ಏನು ಮಾಡದಿದ್ದಾಗಲೂ ಸಹ ಕ್ರಿಯೆ ನಡೆಯುತ್ತಲೇ ಇರುತ್ತೆ. ನೀನು ಏನನ್ನಾದರೂ ಮಾಡುತ್ತಿದ್ದರೆ ನಿನ್ನಿಂದಲೇ ಕ್ರಿಯೆ ನಡೆದಿದ್ದಲ್ಲ, ನನ್ನಲ್ಲಿ ಕ್ರಿಯೆ ಇದೆ ಎನ್ನುವ ಭ್ರಮೆಯನ್ನು ಬಿಡಬೇಕು. ಹೇಗೆ ಅಂದರೆ, ಅಜ್ಜಿ ಕೋಳಿ ಕೂಗಿದ್ರೇ ಬೆಳಕಾಗೋದು ಅನ್ನೋದು ಭ್ರಮೆ. ಅಜ್ಜಿ ಕೋಳಿ ಕೂಗಿಲ್ಲ ಅಂದರೂ ಬೆಳಕಾಗುತ್ತೆ ಅನ್ನೋದು ಪ್ರಕೃತಿ ನಿರಂತರವಾಗಿ ತನ್ನ ಕರ್ತವ್ಯವನ್ನು ಮಾಡ್ತಾ ಇರುತ್ತೆ. ನಾವು ಕರ್ಮವನ್ನು ಮಾಡ್ತಾ ಇರ್ತೀವಿ, ಆದರೆ ಆ ಕರ್ಮ ನಮ್ಮಿಂದಾಗಿದ್ದಲ್ಲ. ಈ ವಿಶ್ವಚಕ್ರ ಅನ್ನೋದು ನಿರಂತರ. ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಒಂದು ಸಣ್ಣ ಉದಾಹರಣೆ ನೋಡೋಣ. ಒಂದು ಆನೆ, ಅದನ್ನೇ ವಿಶ್ವ ಅಂದ್ಕೊಳ್ಳೋಣ. ಆನೆಯ ತಲೆಯ ಮೇಲೆ ಒಂದು ಪುಟ್ಟ ಇರುವೆ, ಇರುವೆಯನ್ನು ಸಾಮಾನ್ಯ ಮನುಷ್ಯ ಅಂದ್ಕೊಳ್ಳೋಣ. ಆನೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗುತ್ತೆ. ಇರುವೆಯೂ ಸಹ ನಿರಂತರವಾಗಿ ಆನೆಯ ತಲೆಯಿಂದ ಬಾಲದವರೆಗೆ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗುತ್ತೆ. ಇಲ್ಲಿ ಆನೆಯ ವಿರುದ್ಧ ದಿಕ್ಕಿಗೆ ಇರುವೆ ಚಲಿಸಿದರೂ ಇರುವೆ ಆನೆ ಎಲ್ಲಿಗೆ ಸೇರುತ್ತೋ ಇರುವೆ ಸಹ ಅಲ್ಲಿಗೆ ಸೇರುತ್ತೆ. ಇಲ್ಲಿ ಇರುವೆಯ ಚಲನೆ ವ್ಯರ್ಥ, ಅದರಿಂದ ಏನೂ ಪ್ರಯೋಜನವಿಲ್ಲ. ಒಂದು ವೇಳೆ ಈ ಇರುವೆ ನನ್ನಿಂದನೇ ಆನೆ ಅಲ್ಲಿಂದ ಇಲ್ಲಿಗೆ ಬಂದು ತಲುಪಿದೆ ಅಂದರೆ ಅದು ಹಾಸ್ಯಾಸ್ಪದವಾಗುತ್ತೆ.
ಹಾಗೆ ನಮ್ಮ ಚಲನೆಯ ಹಿಂದೆ ಒಂದು ಮಹಾನ್ ಚಲನಾ ಶಕ್ತಿ ಇದೆ. ಇಡೀ ಬ್ರಹ್ಮಾಂಡವನ್ನೇ ತೆಗೆದುಕೊಂಡ್ರೆ ಈ ಭೂಮಿ ಬ್ರಹ್ಮಾಂಡದಲ್ಲಿ ಒಂದು ಚಿಕ್ಕ ಬಿಂದು ಅಷ್ಟೇ. ಆ ಬಿಂದುವಿನಲ್ಲಿ ನಮ್ಮ ದೇಶ ಒಂದು ಚಿಕ್ಕ ಬಿಂದು. ಅದರಲ್ಲಿ ನಾನು ಎನ್ನುವುದು ಊಹಿಸಲು ಅಸಾಧ್ಯವಾದ ಬಿಂದು. ಆದರೆ ನಾವು ಮಾತ್ರ ಈ ಬ್ರಹ್ಮಾಂಡವೇ ನಮ್ಮಿಂದ ನಡೀತಿದೆ ಎನ್ನುವ ಅಹಂಕಾರದಲ್ಲಿರ್ತೇವೆ. ಆದ್ದರಿಂದ ನಿನ್ನ ಕರ್ಮದಲ್ಲಿ ಅಕರ್ಮವನ್ನು ನೋಡು ಅಂತಲೇ ಶ್ರೀಕೃಷ್ಣ. ಹೀಗೆ ತನ್ನ ಕರ್ಮವನ್ನು ನಿಯಂತ್ರಿಸುವ ವಿಶ್ವಶಕ್ತಿಯಾಗಿ ಭಗವಂತನಿದ್ದಾನೆ ಎಂದು ತಿಳಿದವನೇ ವಿವೇಕಿ. ಶ್ರೀಕೃಷ್ಣ ಇಲ್ಲಿ ಮನುಷ್ಯರಲ್ಲಿ ಯಾರು ಬುದ್ಧಿವಂತ ಎಂಬುದನ್ನು ವಿವರಿಸ್ತಾನೆ. ಸಾಧಾರಣ ಮನುಷ್ಯ ಹೊರಗಿನದನ್ನು ಮಾತ್ರ ನೋಡ್ತಾನೆ, ಬುದ್ಧಿವಂತ ತೋರಿಕೆಯನ್ನು ಭೇದಿಸಿಕೊಂಡು ಹೋಗ್ತಾನೆ, ಅದರೊಳಗೆ ಇರುವ ಉದ್ದೇಶವನ್ನು ನೋಡ್ತಾನೆ. ಒಬ್ಬ ಪ್ರಚಂಡ ಕರ್ಮದಲ್ಲಿ ನಿರತನಾಗಿರ್ತಾನೆ, ಆದರೆ ಮನಸ್ಸಿನಲ್ಲಿ ಸ್ವಲ್ಪವೂ ಉದ್ವೇಗವಿರೋದಿಲ್ಲ, ಕಳವಳವಿರೋದಿಲ್ಲ, ಫಲಾಪೇಕ್ಷೆಯ ಮೇಲೆ ದೃಷ್ಟಿ ಇರೋದಿಲ್ಲ. ಇವನು ಇಷ್ಟೊಂದು ಕೆಲಸದಲ್ಲಿ ನಿರತನಾಗಿದ್ದರೂ ಒಳಗೆ ಪ್ರಶಾಂತವಾಗಿರ್ತಾನೆ. ಇವನು ಕರ್ಮ ಮಾಡಿದರೆ ಮಾಡದಂತೆ ತೋರಿಸಿಕೊಳ್ತಾನೆ. ಆದರೆ ಮತ್ತೊಬ್ಬ ತೋರಿಕೆಗೆ ಕರ್ಮ ಮಾಡೋ ರೀತಿ ಕಾಣೋದಿಲ್ಲ, ಆದರೆ ಮನಸ್ಸಿನೊಳಗೆ ಎಲ್ಲ ವಿಷಯಗಳು ಕುದೀತಾ ಇರ್ತವೆ. ಯಾವ ಸಮಯದಲ್ಲಿ ಅದು ಮೇಲೇಳುತ್ತೋ ಗೊತ್ತಾಗೋದಿಲ್ಲ. ದೊಡ್ಡ ಕರ್ಮಕ್ಕೆ ಅದು ಸನ್ನಾಹ ಆಗ್ತಾ ಇರುತ್ತೆ. ಸಾಧಾರಣ ಮನುಷ್ಯ ಇಂಥ ವ್ಯಕ್ತಿಯನ್ನು ನೋಡಿದಾಗ ಇವನು ಎಂಥ ಸಾಧು ಸ್ವಭಾವದವನು, ನಿರ್ಲಿಪ್ತರು ಅಂತ ನಿರ್ಣಯಿಸಬಹುದು. ಆದರೆ ಜ್ಞಾನಿಯಾದವನು ಏನು ಮಾಡ್ತಾನೆ ಅಂದರೆ ತೆರೆಯನ್ನು ಭೇದಿಸಿ ಹೋಗ್ತಾನೆ, ಒಳಗಿರುವ ಗುಟ್ಟನ್ನು ಕಂಡುಹಿಡಿತಾನೆ. ಜ್ಞಾನಿ ತೋರಿಕೆಯ ಅಕರ್ಮದಲ್ಲಿ ದೊಡ್ಡ ಕರ್ಮಕ್ಕೆ ಸನ್ನಾಹ ಆಗ್ತಾ ಇರೋದನ್ನು ನೋಡ್ತಾನೆ. ಇಂಥ ಜ್ಞಾನಿಯೇ ಯೋಗಿ, ಕರ್ಮಕುಶಲಿ. ಯಾರಿಗೆ ತನ್ನ ಮನಸ್ಸನ್ನು ಚೆನ್ನಾಗಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯವೋ ಅವನು ಇತರರನ್ನು ಸಹ ಚೆನ್ನಾಗಿ ತಿಳಿದುಕೊಳ್ಳಬಲ್ಲ. ಅವನು ಎಲ್ಲ ಕರ್ಮವನ್ನು ಮಾಡಿದವನು ಎಂದರೆ ಗುರಿ ಮುಟ್ಟಿದವನು ಎಂದರ್ಥ. ಅವನಿಗೆ ಕರ್ಮದಿಂದ ಆಗಬೇಕಾಗಿರೋದು ಏನೂ ಇಲ್ಲ, ಬಿಟ್ಟರೆ ನಷ್ಟವೂ ಇಲ್ಲ, ಮಾಡಿದರೆ ಅವನಿಗೇನು ಲಾಭವೂ ಇಲ್ಲ ಅಂತಲೇ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.